ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಅಪ್ಡೇಟ್ ಕೊಡೋಣ ಅಂತಿದ್ದೀನಿ. ಅಂದರೆ ಹೊಸ ಅಪ್ಡೇಟ್ ಅಂತಲೇ ಕೂಡ ಹೇಳ್ಬೋದು. ಹೊಸದಂತಂದರೆ ಈ ಎಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಯಾಕಂದರೆ ಹಿಂದೆಲ್ಲ ಏನು ಸಿದ್ದರಾಮಯ್ಯ ಸರ್ ಅವ್ರು ಬಂದುಬಿಟ್ಟು ಎಲ್ಲ ಅಂಗನವಾಡಿ ಟೀಚರ್ಸ್ ಎಲ್ಲ ಸ್ಟ್ರೈಕ್ ಕೂಡ ಮಾಡಿದರು, L K G U K ಜಿನ ಆರಂಭಿಸ್ಬೇಕಂತ ಹೇಳ್ಬಿಟ್ಟು. ಅದು ಸಕ್ಸಸ್ ಕೂಡ ಆಗಿದೆ. ಅಂದರೆ ಇನ್ಮೇಲೆ L K G U K ಜಿನ ಅಂಗನವಾಡಿ ಸ್ಕೂಲಲ್ಲೇ, ಅಂದರೆ ಫಸ್ಟಲ್ಲಿ ಏನಿತ್ತು ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿರಿಯ ಪ್ರಾಥಮಿಕ ಸ್ಕೂಲಲ್ಲಿ, ಅಂದರೆ ಕಿರಿಯ ಪ್ರಾಥಮಿಕ ಸ್ಕೂಲ್ಗಳಲ್ಲೆಲ್ಲ ಏನು L K G U K ಜಿನ ಆರಂಭ ಮಾಡಬೇಕಂತ ಒಂದು ಪ್ಲಾನ್ ಥರ ಇತ್ತು ಅಂತ ಸುದ್ದಿ ಇತ್ತು. ಬಟ್ ಇವಾಗ ಅದು ಬೇಡ, ಅಂಗನವಾಡಿ ಸ್ಕೂಲ್ಗಳಲ್ಲೇ ಎಲ್ ಕೆ ಜಿ ಮತ್ತು ಯು ಕೆ ಜಿನ ಆರಂಭ ಮಾಡೋಣ ಅಂತ ಹೇಳ್ಬಿಟ್ಟು ಆರಂಭ ಮಾಡಿದ್ದಾರೆ. ಇವಾಗ ಏನು ಯಾರೆಲ್ಲ ಪೇರೆಂಟ್ಸ್ಗಳೆಲ್ಲ ಇದರಿಂದ ನಮಗೇನು ಬೆನಿಫಿಟ್ಸ್ ಅಂತ ಕೇಳ್ತಿರ್ಬೋದು. ಯಾಕಂದರೆ ತಮ್ಮನೆಲ್ಲ ಒಂಥರ ಕೊಟ್ಬಿಟ್ಟು ನೀವೇನು ಇಲ್ಲ, ಮಾಹಿತಿ ಇದೆ. ಅಂದರೆ ಸ್ಟಾರ್ಟಿಂಗ್ ಎಲ್ಲ ಕೆಲವ್ರಿಗೆಲ್ಲ ಯೂಸ್ ಆಗೋಂತೆಲ್ಲ ಗುಡ್ ನ್ಯೂಸನ್ನು ತಿಳಿಸ್ಬಿಟ್ಟು ಆ ಟಾಪಿಕ್ ಕೂಡ ಮಾತಾಡೋಣ ಅಂತಿದ್ದೀನಿ. ಫಸ್ಟ್ ಬಂದುಬಿಟ್ಟು ಇದು ಪೇರೆಂಟ್ಸ್ ಕೂಡ ತುಂಬ ಖುಷಿ ಅಂತ ಹೇಳ್ತೀನಿ. ಯಾಕಂದರೆ ಫಸ್ಟಲ್ಲೆಲ್ಲ ಹೇಳ್ತಿದ್ರು ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಹೋಗ್ತಾರೆ, L K G U K G ಎಲ್ಲ ಚೆನ್ನಾಗಿ ಓದ್ತಾರೆ, ನಮ್ಮ ಮಕ್ಕಳೆಲ್ಲ ಫ ಒಂದನೇ ಕ್ಲಾಸ್ಗೆ ಹೋಗ್ತಾರೆ ಅನ್ನೋ ಫೀಲ್ ಇತ್ತು. ಬಟ್ ಇವಾಗ ಹಂಗಿಲ್ಲ. L K G U K ಜಿನ ನಿಮ್ಮ ಊರುಗಳಿರ್ತಕ್ಕಂಥ ಅಂಗನವಾಡಿ ಸ್ಕೂಲ್ಗಳಲ್ಲೇ ಇನ್ಮೇಲೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ನೀವು ಅಡ್ಮಿಷನ್ ಮಾಡಿಸ್ಬೋದು. ಇನ್ನೊಂದು ಏನಂದರೆ, ಇಷ್ಟು ದಿನ ಟೀಚರ್ಸ್ಗೆಲ್ಲ ಟೆಂತ್ ಮೇಲೇ ಅಪಾಯಿಂಟ್ ಆಗಿ ತಗೊಳ್ತಿದ್ರು ಅಂಗನವಾಡಿ ಸ್ಕೂಲ್ಗಳಲ್ಲಿ. ಬಟ್ ಇನ್ಮೇಲೆ L K G U K G ಆರಂಭ ಆಗಿರೋದ್ರಿಂದ ಅಲ್ಲಿ ಬಂದುಬಿಟ್ಟು ಟೀಚರ್ಸ್ಗೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು P U C ಪಾಸ್ ಆಗಿರಬೇಕು, ಮತ್ತು ಡಿ ಎಡ್ಡು ಬಿ ಎಡ್ಡು ಅವ್ರಿಗೂ ಕೂಡ ತಗೊಳ್ತೀವಿ ಅಂತೇಳಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಏನಂದರೆ, P U C ಪಾಸ್ ಆದವರು ಅಪ್ಲಿಕೇಶನ್ ಹಾಕಿದಾಗ ಡಿ ಎಡ್ ಅವ್ರು ಕೂಡ ಅಪ್ಲಿಕೇಶನು ಬಿ ಎಡ್ ಅವ್ರು ಕೂಡ ಅಪ್ಲಿಕೇಶನ್ ಹಾಕಿದ್ರು ಅಂತ ಅಂದ್ಕೊಂಡ್ರೆ ಫಸ್ಟ್ ಪ್ರಿಪ್ರೇಷನ್ ಬಂದುಬಿಟ್ಟು ಡಿ ಎಡ್ ಬಿ ಎಡ್ ಅವ್ರಿಗೆ ಕೊಡ್ತಾರೆ. ಅಕಸ್ಮಾತ್ ಅವ್ರು ಯಾರು ಹಾಕಿಲ್ಲ ಅಂತಂದಾಗ ಆಮೇಲೆ ಇದು P U C ಪಾಸ್ ಆದವ್ರಿಗೆ ಕೊಡ್ತಾರೆ. ಇನ್ನೊಂದು, ಇದು ಯಾವ ರೀತಿ ಆಯ್ಕೆ ಇರುತ್ತೆ ಅಂತಂದರೆ, ನಿಮ್ಮ ಜಿಲ್ಲೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂದರೆ ಬಿ ಇ ಒ ಅವರು ಮತ್ತು ಎಸ್ ಡಿ ಎಮ್ ಸಿ ಸದಸ್ಯರು ಮತ್ತು ಸ್ಕೂಲಲ್ಲಿರ್ತಕ್ಕಂಥ ಹೆಡ್ ಮಾಸ್ಟರು, ಆಮೇಲೆ ಅಥವಾ ಹೆಡ್ ಮಾಸ್ಟರ್ ಅಥವಾ ಶಿಕ್ಷಕರು, ಅಂದರೆ ಅಂಗನವಾಡಿ ಸ್ಕೂಲಲ್ಲಿ ಇರ್ತಾರಲ್ಲ ಆ ಶಿಕ್ಷಕರು, ಇವ್ರು ಇವರಿಷ್ಟು ಜನ ಸೇರಿಬಿಟ್ಟು ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅಂದರೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಅಪ್ಲಿಕೇಬಲ್ ಯಾರು ಇರ್ತಿರಲ್ಲ ಅವರನ್ನು ಆಯ್ಕೆ ಮಾಡೋದು ಅವರೇ ಹೌದು. ಅಂದರೆ ಯಾಕೆ ಈ ಥರ ಮಾಡ್ತಾರೆ ಅಂತಂದರೆ, ನಿಮ್ಮ ಸ್ವಂತ ಊರಲ್ಲೇ ಆಗಿರೋದ್ರಿಂದ ಎಸ್ ಡಿ ಎಮ್ ಸಿ ಸದಸ್ಯರು ಕೂಡ ಇಲ್ಲಿ ಮುಖ್ಯವಾಗ್ತಾರೆ. ಸೊ ಹಂಗಾಗ್ಬಿಟ್ಟು ಯಾರೆಲ್ಲ P U C ಪಾಸ್ ಮಾಡಿಕೊಂಡು ಮನೇಲಿ ಇರ್ತೀರಲ್ವ, ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಅದು ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಕೂಡ ಹೇಳ್ಬೋದು. ಡಿ ಎಡ್ ಬಿ ಎಡ್ ಅವ್ರು ಮಾಡ್ಕೊಂಡು ಇರೋರೆಲ್ಲ ಜಾಸ್ತಿ ಅಪ್ಲಿಕೇಶನ್ ಹಾಕೋಕ್ಕೆ ಇಷ್ಟಪಡಲ್ಲ ಅಂತ ಅಂದ್ಕೊಳ್ತೀನಿ. ಅಥವಾ ಇದ್ದರೆ ಮಾಡ್ಕೊಳ್ಬೋದು. ಯಾಕಂದರೆ ಕೆಲವರೆಲ್ಲ ಡಿ ಎಡ್ ಮಾಡಿಕೊಂಡು ಬಿ ಎಡ್ ಮಾಡಿಕೊಂಡು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮದುವೆ ಮಾಡ್ಕೊಂಡು ಮ ಊರಲ್ಲಿ ಮನೇಲಿರ್ತಾರೆ. ಸೊ ಅಂಥವ್ರು ಕೂಡ ನಿಮ್ಮೂರಲ್ಲೇ ಅಂಥ ಅಪಾರ್ಚುನಿಟಿ ಸಿಕ್ಕರೆ ಖಂಡಿತವಾಗ್ಲೂ ಬಿಡಬೇಡಿ, ಅಪ್ಲಿಕೆ ಅಪ್ಲೈ ಮಾಡಿ. ಯಾಕಂದರೆ ಇದಕ್ಕೆ ಸ್ಯಾಲ್ರಿ ಬಂದುಬಿಟ್ಟು ಟೆನ್ ತೌಸಂಡ್ ಇದೆ. ಇವು ಮನೇಲೆ ಕುತ್ಕೊಂಡು ಅಂದರೆ ನಿಮ್ಮೂರಲ್ಲಿ ಒಂದು ಬಸ್ ಹತ್ಬಿಟ್ಟು ಇನ್ನೊಂದು ಊರಿಗೆ ಹೋಗ್ಬೇಕಂತ ಏನೂ ಇರಲ್ಲ. ಯಾಕಂದರೆ ಅಂಗನವಾಡಿ ಟೀಚರ್ಸ್ ಯಾವ ಥರ ಇರುತ್ತೆ ಅಂತಂದರೆ, ನಮ್ಮೂರಲ್ಲೇ ನಮ್ಮ ಊರ ನಮ್ಮ ಊರ ಅವ್ರದ್ದೇ ನೇಟಿವ್ ಆದರೆ ಮಾತ್ರ ನಾವು ಕೆಲಸ ಕೊಡೋದು, ಬೇರೆ ಊರುಗಳಿಗೆ ಕೊಡೋದಿಲ್ಲ ಅಲ್ವಾ? ಸೊ ಹಂಗಾಗ್ಬಿಟ್ಟು ನಿಮ್ಮೂರಲ್ಲೇ ಅಂಥ ಅಪಾರ್ಚುನಿಟಿ ಸಿಕ್ಕಾಗ ಖಂಡಿತವಾಗ್ಲೂ ಬಿಡಬೇಡಿ. ಇದು ಒಂದೇ ಒಳ್ಳೆ ಒಳ್ಳೆ ಅಪಾರ್ಚುನಿಟಿ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಗೆಸ್ಟ್ ಟೀಚರ್ ಆಗಿ ಹೋದ್ರು ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಕೊಡೋದು ಹತ್ತು ಸಾವಿರನೇ. ಇಲ್ಲಿ ಅಂಗನವಾಡಿ ಸ್ಕೂಲಲ್ಲೂ ಕೂಡ ಇಲ್ಲಿ ಪರ್ಮನೆಂಟ್ ಆಗ್ಬಿಡುತ್ತಲ್ಲ, ಅದರ ಕಾಂಟ್ರಾಕ್ಟ್ ಬೇಸ್ ಅಂದರೆ ಅಲ್ಲ ಹತ್ತು ತಿಂಗಳಿಗೆ. ಇದು ಆ ಥರ ಇಲ್ಲ. ಖಂಡಿತವಾಗ್ಲೂ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಅದು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಆಮೇಲೆ ಇದು ಈ ವಿಡಿಯೋನ ತುಂಬ ಜನರಿಗೆ ಶೇರ್ ಮಾಡಿ, ವಿಷಯ ಗೊತ್ತಾಗ್ಬಿಟ್ಟು ಅವರು ಕೂಡ ಅಪ್ಲೈ ಅಪ್ಲಿಕೇಶನ್ ಹಾಕಲಿ. ವಿಷಯ ಗೊತ್ತಿರುತ್ತೆ, ಬಟ್ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಅಂಥವ್ರು ಖಂಡಿತ. ಮತ್ತು ಏಜ್ ಲಿಮಿಟ್ ಬಂದುಬಿಟ್ಟು ಇದಕ್ಕೆ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದವರೆಗೂ ನೀವು ಅಪ್ಲೈ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಇವಾಗ ಏನು ಸೆಲೆಕ್ಟ್ ಮಾಡ್ಕೊಳ್ತಾರಲ್ವ L K G U K G ಟೀಚರ್ಸ್ನ, ಅಂದರೆ ಡಿ ಎಡು ಬಿ ಎಡು ಮತ್ತು P U C ಪಾಸ್ ಆದವರು, ಈ ಮೂರು ಜನಕ್ಕೆ. ಅದೇ ರೀತಿ ಆಯಾಗಳು ಇರ್ತಾರಲ್ವ ಸ್ಕೂ ಅಂಗನವಾಡಿ ಸ್ಕೂಲ್ಗಳಲ್ಲಿ, ಅವ್ರ ವೇತನ ಬಂದ್ಬಿಟ್ಟು ಐದು ಸಾವಿರ ಫಿಕ್ಸ್ ಮಾಡಿದ್ದಾರೆ. ಈ ಟೀಚರ್ಸ್ ಬಂದ್ಬಿಟ್ಟು ಹತ್ತು ಸಾವಿರ ಫಿಕ್ಸ್ ಮಾಡಿದ್ದಾರೆ. ಇಂಥ ಅಪಾರ್ಚುನಿಟಿ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಮನೇಲಿ ಕುತ್ಕೊಂಡು, ಅಂದರೆ ಮನೇಲಿ ಕುತ್ಕೊಂಡು ಮೀನ್ಸ್ ಬೇರೆಯವ್ರಿಗೂ ಟ್ರಾವೆಲ್ ಮಾಡೋಂಗಿಲ್ಲ, ಏನೂ ಇಲ್ಲ. ಮೂರಲ್ಲೇ ಇರುತ್ತೆ ಸ್ಕೂಲು. ಒಂದು ಹತ್ತು ಗಂಟೆ ಸ್ಕೂಲ್ ಅಂದ್ರೆ ಕೂಡ ಒಂಬತ್ತುವರೆಗೆ ಹೋಗ್ಬೋದು, ಟೀಚ್ ಮಾಡ್ಬೋದು, ಅಂದರೆ ಇರುತ್ತೆ. ನಾ ಮತ್ತು ಎನ್ ಟಿ ಸಿ ಮಾಡಿದವ್ರು ಕೂಡ ಹಾಕ್ಬೋದಾ ಅಂತ ನಿಮ್ಮ ಕ್ವಶನ್ ಆಗಿರ್ಬೋದು. ಹೌದು, ಅವರು ಕೂಡ ಅಪ್ಲಿಕೇಬಲ್ ಇರ್ತಾರೆ. ನಿಮ್ಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಮತ್ತೆ ಹೊಸ ಅಪ್ಡೇಟ್ಗಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.